ನೋಡಿ, ಇಂಥ ಮೂವಿಗಳು ಬರಬೇಕು. ಹೆಣ್ಮಕ್ಳ ಶೋಷಣೆ ಆಗ್ತಾರೆ, ತಪ್ಪಬೇಕು. ಅದಕ್ಕೋಸ್ಕರ ನಾವು ಇಂಥ ಫಿಲಮ್ನ ಮತ್ತೆ ಮತ್ತೆ ನೋಡ್ತಾ ಇರ್ತೀವಿ. ನಮ್ಮ ಆಟೋ ಬಾಂಧವರು, ಪೀಸ್ ಆಟೋದವರು, ದಯವಿಟ್ಟು ಇದನ್ನು ಮೂವಿನ ಮೂವ್ ಮಾಡಿ, ಚೆನ್ನಾಗಿರುತ್ತೆ, ಒಳ್ಳೆಯದಾಗಲಿ.
ಚೆನ್ನಾಗಿದೆ ಫಿಲಮ್, ಲವ್ ಸ್ಟೋರಿ ಮತ್ತು ಫ್ಯಾಮಿಲಿ ಮಧ್ಯದಲ್ಲಿ ಮಾತಾಡಂಗೆ ಇಲ್ಲ ಫಿಲಮ್ ಬಗ್ಗೆ.
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ. ಎಮೋಷನಲ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ. ಒಳ್ಳೆ ಎಮೋಷನಲ್ ಫಿಲಮು. ಒಳ್ಳೆ ಅವ್ರಿಗೆ ಅನ್ಯಾಯ ಆಗಿರೋರ್ಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ಅವ್ರನ್ನ ಕೊಲೆ ಮಾಡ್ತಾನೆ. ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ, ಡಿಫ್ರೆಂಟ್ ಸ್ಟೋರಿ, ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ?
ಎಲ್ಲ ಚೆನ್ನಾಗಿದೆ ಮೇಡಮ್.
ಅಣ್ಣ ತಂಗಿ ಒಂದಾಗಿದ್ದು ಇಷ್ಟ. ಹೆಂಗ ಅನಿಸ್ತಾ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮ್ಯಾಮ್, ಖುಷಿ ಅನಿಸ್ತು. ಮತ್ತೆ ಸಕ್ಕತ್ತಾಗೈತೆ, ಫ್ಯಾಮಿಲಿ ಎಲ್ಲ ಸೂಪರ್ ಆಗಿ ನೋಡ್ಬೋದು. ಅವ್ರ ತಾಯಿ ಸೀನು ಮತ್ತೆ ಹೆಂಡತಿ ಸೀನು ಸೂಪರ್ ಮ್ಯಾಮ್, ಸಕ್ಕತ್ತಾಗೈತೆ.
ನೈಸ್ ಮೂವಿ, ಚೆನ್ನಾಗಿದೆ, ಸಕ್ಕತ್ತಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ಅಣ್ಣ
ತುಂಬಾ ಚೆನ್ನಾಗಿದೆ.
ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಅಣ್ಣ ತಂಗಿ ಸೀನ್ ತುಂಬಾ ಚೆನ್ನಾಗಿದೆ ಮೇಡಮ್.
ಸೂಪರ್ ಆಗೈತೆ. ಅಜಯ್ ರಾವ್ ಸರ್ದು ಡಿಫ್ರೆಂಟ್ ಆಗೈತೆ ಕ್ಯಾರೆಕ್ಟ್ರು ಅಷ್ಟೇ. ಮೂವಿ ಮಾತ್ರ ಸಖತ್ತಾಗೈತೆ. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ನಮ್ಮ ಕನ್ನಡದನ್ನ ಜನ, ಕನ್ನಡ ಹೀರೋಯಿಸ್ ಹೀರೋಗಳನ್ನ ಬೆಳೆಸಬೇಕು. ಚಿತ್ರಮಂದಿರಗಳಲ್ಲಿ ಬಂದು ನೋಡಬೇಕು.
ಚೆನ್ನಾಗಿದೆ ಮೇಡಮ್ ಮೂವಿ. ಸರ್, ಹೆಂಗಿತ್ತು ಸಿನಿಮಾ?
ಫ್ಯಾಮಿಲಿ ಜೊತೆ ಕೂತ್ಕೊಂಡು ಅದು ನೋಡ್ಬೋದಾದ ಚಿತ್ರ. ತುಂಬ ದಿವಸ ನಾನು ಇದ್ಕೊ ಈ ಥರ ವೆಯ್ಟ್ ಮಾಡ್ತಾ ಇದ್ದೆ. ನಾನು ಫಿಲಮ್ಗೆ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ, ಬಂದು ತುಂಬ ಖುಷಿ ಆಯ್ತು ನನಗೆ.
ಎಲ್ಲ ಅಜಯ್ ಸರ್ ಈ ಸಲ
ಸೂಪರ್ ಆಗಿದೆ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಫ್ಯಾಮಿಲಿ ನೋಡ್ಬೋದು, ಸೂಪರ್ ಆಗಿದೆ.
ಸೂಪರ್ ಸೂಪರ್ ಆಗಿದೆ ಮೂವಿ. ಅಜಯ್ ರಾವ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆದರೆ ಅಣ್ಣ ತಂಗಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆದರೆ ಸಸ್ಪೆನ್ಸ್ ಆಗಿದೆ, ಸೂಪರ್ ಆಗಿದೆ ಮೇಡಮ್. ಕೂತ್ಕೊಂಡು ಎಲ್ಲರೂ ನೋಡುವಂಥ ಮೂವಿ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿ ಬಂದಿದೆ, ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಎಲ್ಲ ನೋಡಿ.
ಮೂವಿ ಸೂಪರ್ ಆಗಿದೆ. ಅಜಯ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರು. ಇನ್ನೂ ಸ್ವಲ್ಪ ಸಸ್ಪೆನ್ಸ್ ಜಾಸ್ತಿ ಬೇಕಾಗಿತ್ತು. ಒಳ್ಳೆ ಕಥೆ ಮಾಡಿದ್ದಾರೆ, ಸೂಪರ್. ಇಲ್ಲುಜಿ ಇಲ್ಲುಜಿ.
ಸಿನಿಮಾ ತುಂಬ ಅಜಯ್ ರಾವ್ ಸರ್ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಸಿನಿಮಾ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಸೂಪರ್.